ಇವತ್ತಿನ ಯುಗದಲ್ಲಿ ಪ್ರತಿಯೊಂದು ವಸ್ತುಗಳ ಬೆಲೆನೂ ಕೂಡ ನಿರಂತರವಾಗಿ ಜಾಸ್ತಿ ಆಗ್ತಾನೇ ಹೋಗ್ತಾ ಇದೆ. ಸೊ ನಾವು ಆ, ಹೀಗಿರುವಾಗ ಬಿಡ್ರಿ, ಎಲ್ಲ ರೇಟು ಜಾಸ್ತಿ ಆಗ್ತಿದೆ, ನಾವು ಏನು ಮಾಡಿದ್ರು ಉಳಿತಾಯ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮೆಲ್ಲರೂ ಕನಸುಗಳು ದೊಡ್ಡವು. ನಮ್ಮ ದೊಡ್ಡ ದೊಡ್ಡ ಕನಸುಗಳನ್ನ ಈಡೇರಿಸ್ಕೋಬೇಕಂದ್ರೆ ಸಣ್ಣ ಪುಟ್ಟ ತ್ಯಾಗಗಳನ್ನ ಮಾಡಿ ಹಣದ ಉಳಿತಾಯವನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಉಳಿತಾಯ ಮಾಡ್ಕೊಂಡಿದ್ದ ಹಣವನ್ನ ನಮ್ಮ ಭವಿಷ್ಯದ ದೊಡ್ಡ ದೊಡ್ಡ ಕನಸುಗಳಿಗೆ ವಿನಿಯೋಗಿಸ್ಬೇಕಾಗತ್ತೆ. ಸೊ ಹಾಗೆ ಮಾಡ್ಬೇಕಂದ್ರೆ ನಾವು ನಾವು ದುಡ್ದಂಥ ಹಣದಲ್ಲಿ ಒಂದು ಸ್ವಲ್ಪನಾದ್ರೂ ಎತ್ತಿಡಬೇಕಾಗತ್ತೆ ನಮ್ಮ ಭವಿಷ್ಯದ ಕನಸುಗಳಿಗೋಸ್ಕರ. ಸೊ ಹಾಗಾಗಿ ಹಣವನ್ನು ಉಳಿಸೋದಕ್ಕೆ ನಾರ್ಮಲ್ ಆಗಿ ಏನೆಲ್ಲ ಮಾಡಬಹುದು, ನಾನು ಒಂದಷ್ಟು ಒಂದು ಏಳು ಸೂತ್ರವನ್ನು ನಾನು ನಿಮಗೆ ಸಲಹೆ ಆಗಿ ಕೊಡ್ತೀನಿ. ಆ ಏಳು ಸೂತ್ರವನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಸ್ವಲ್ಪ ಮಟ್ಟಿಗಾದರೂ ನೀವು ಉಳಿತಾಯವನ್ನು ಮಾಡಬಹುದು. ನನ್ನ ಮೊದಲನೇ ಸಲಹೆ ಏನು ಅಂತಂದ್ರೆ, ನಿಮಗೆ ಏನು ಒಂದು ಉಳಿತಾಯದ ಮ- ಉಳಿತಾಯದ ಒಂದು ಯೋಚನೆ ಇದೆಯಲ್ಲ, ಆ ಯೋಚನೆನ ಬದಲಾಯಿಸ್ಕೊಳ್ಳಿ. ಇದೇ ನನ್ನ ಮೊದಲನೇ ಸಲಹೆ ಆಗಿರುತ್ತೆ. ಏನು ಉಳಿತಾಯದ ಯೋಚನೆನ ಬದಲಾಯಿಸ್ಕೊಳ್ಳೋದು ಅಂದ್ರೆ, ಸಾಮಾನ್ಯವಾಗಿ ನಾವೆಲ್ಲರೂ ಏನ್ ಮಾಡ್ತೀವಿ, ಸಂಬಳ ಬರುತ್ತೆ, ಬಂದಿದ್ದ ದುಡ್ಡಲ್ಲಿ ಎಲ್ಲದನ್ನು ಖರ್ಚು ಮಾಡ್ತೀವಿ. ಖರ್ಚು ಆದ್ಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಳಿಸೋದು ಪ್ರಯತ್ನ ಪಡ್ತೀವಿ. ಆದ್ರೆ ನಿಜ ಹೇಳ್ಬೇಕಂದ್ರೆ ನಮಗೆ ಬರೋ ಸಂಬಳದಲ್ಲಿ ಎಲ್ಲಾ ಖರ್ಚಾದ್ಮೇಲೆ ನಮಗೆ ಉಳಿಸೋದಕ್ಕೆ ಏನೂ ಉಳಿದಿರಲ್ಲ. ಸೊ ಹಾಗಾಗಿ ನಾವು ಏನ್ ಮಾಡ್ಬೇಕು, ಬರೋ ಸಂಬಳದಲ್ಲಿ ಮೊದಲೇ ಉಳಿತಾಯಕ್ಕೆ ಅಂತ ಹೇಳಿ ಒಂದು ಎರಡ್ ಸಾವಿರ ರೂಪಾಯಿನೋ ಒಂದ್ ಸಾವಿರ ರೂಪಾಯಿನೋ ಎಷ್ಟು ಸಾಧ್ಯ ಆಗುತ್ತೆ. ಪ್ರಾರಂಭದಲ್ಲಿ ಎಲ್ಲದನ್ನು ಉಳ್ಸೋಕ್ಕಾಗಲ್ಲ, ನಾವು ಸ್ಟೆಪ್ ಬೈ ಸ್ಟೆಪ್ ಜಾಸ್ತಿ ಉಳಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಏನ್ ಮಾಡ್ಬೇಕು, ಈಗ ಒಂದು ಇಪ್ಪತ್ತು ಸಾವಿರ ಸಂಬಳ ಬರ್ತಾ ಇದೆ ಅಂತಂದ್ರೆ ಒಂದು ಎರಡ್ ಸಾವಿರ ದುಡ್ಡನ್ನ ಮೊದಲೇ ಉಳಿತಾಯ ಅಂತ ಹೇಳಿ ಎತ್ತಿಟ್ಬಿಡ್ಬೇಕು. ಉಳಿದಂತ ಹದಿನೆಂಟು ಸಾವಿರದಲ್ಲಿ ಏನ್ ಮಾಡ್ಬೇಕು, ಪೂರ್ತಿ ಒಂದು ತಿಂಗಳು ಮ್ಯಾನೇಜ್ ಮಾಡಬೇಕು. ಹಂಗ್ ಮಾಡೋದಕ್ಕೆ ಸ್ಟಾರ್ಟಿಂಗ್ ಮೊದಲನೇ ತಿಂಗಳು ಕಷ್ಟ ಆಗುತ್ತೆ, ಎರಡನೇ ತಿಂಗಳು ಸರಿ ಹೋಗುತ್ತೆ. ಯಾಕೆ ಅಂತಂದ್ರೆ ನೀವು ಮೊದಲೇ ಉಳಿತಾಯ ಮಾಡಿದಾಗ, ಮೊದಲೇ ಅಮೌಂಟನ್ನು ಎತ್ತಿಡೋದ್ರಿಂದ ನೀವು ಮೆಂಟಲಿ ಏನ್ ಅನ್ಕೊಳ್ತೀರಾ, ನಿಮಗೆ ಇರೋದೇ ಹದಿನೆಂಟು ಇಪ್ಪತ್ತು ಸಾವಿರ ಸಂಬಳ ಇದ್ರೆ ಎರಡ್ ಸಾವಿರ ಎತ್ತಿಟ್ಬಿಟ್ರಿ ಅಂತ ಅನ್ಕೊಂಡ್ರೆ ಇನ್ ನಿಮ್ಗೆ ಹತ್ರ ಇರೋದೇ ಹದಿನೆಂಟು ಸಾವಿರ ಅಂತ ಮೆಂಟಲಿ ಫಿಕ್ಸ್ ಆಗಿರುತ್ತೆ. ಹಾಗಾಗಿ ಆ ಹದಿನೆಂಟು ಸಾವಿರದಲ್ಲೇನೆ ಆ ತಿಂಗಳು ಪೂರ್ತಿ ಆ ಹದಿನೆಂಟು ಸಾವಿರದಲ್ಲೇ ಮ್ಯಾನೇಜ್ ಮಾಡೋದನ್ನ ನೀವು ಕಲಿತಾ ಹೋಗ್ತೀರಾ. ಸೊ ಹಾಗಾಗಿ ಪ್ರತಿ ತಿಂಗಳು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿ ಎರಡೆರಡು ಸಾವಿರ ರೂಪಾಯಿ ಉಳಿತಾಯ ಆಗ್ತಾ ಹೋಗಿರುತ್ತೆ. ಇದು ಮೊದಲನೇ ಯೋಜನೆ. ಉಳಿತಾಯ ಮಾಡೋದ್ರಲ್ಲಿ ನನ್ನ ಎರಡನೇ ಸಲಹೆ ಅಂತಂದ್ರೆ, ನೀವು ಯಾವುದಾದ್ರೂ ಎಲೆಕ್ಟ್ರಿಕ್ ಗಡ್ಜೆಟ್ ಅನ್ನ ಮನೆಗೆ ಹೊಸದಾಗಿ ತಗೊಂಡು ಬರುವಾಗ ನಿಮ್ಮ ಹತ್ರ ಎರಡು ಆಯ್ಕೆ ಇರುತ್ತೆ. ಒಂದು, ಪೂರ್ತಿ ಕ್ಯಾಶ್ ಅನ್ನ ಪೇ ಮಾಡಿ ಆ ಎಲೆಕ್ಟ್ರಿಕ್ ಗಡ್ಜೆಟ್ ಅನ್ನ ಮನೆಗೆ ತರೋದು, ಅಥವಾ ಇ ಎಂ ಐ ಹಾಕಿಸ್ಕೊಡೋದು. ಇವೆರಡರಲ್ಲಿ ಯಾವುದು ಬೆಸ್ಟು ಅಂತ ನೀವು ಚೂಸ್ ಮಾಡಿದ್ರೆ ಇಲ್ಲೂ ಉಳಿತಾಯ ಮಾಡೋದಕ್ಕೆ ಅವಕಾಶ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ಇ ಎಂ ಐ ಹಾಕಿಸ್ಕೊಂಡ್ರಿ ಅಂತ ಅನ್ಕೊಳ್ಳಿ. ಇ ಎಂ ಐ ಹಾಕಿಸ್ಕೊಂಡ್ರೆ ಈಗ ಫಾರ್ ಎಕ್ಸಾಂಪಲ್ ನೀವೇನೋ ಒಂದು ಟಿವಿ ತರೋದಕ್ಕೆ ಹೋಗಿದ್ದೀರಾ, ಆ ಟಿವಿ ಬೆಲೆ ಬಂದು ಹದಿನೈದು ಸಾವಿರ ರೂಪಾಯಿ ಇದೆ. ಹದಿನೈದು ಸಾವಿರ ರೂಪಾಯಿನ ನೀವು ಇ ಎಂ ಐಗೆ ಹಾಕಿಸ್ಕೊಂಡ್ರೆ ಎಷ್ಟಾಗುತ್ತೆ? ಹದಿನೈದು ಸಾವಿರ ರೂಪಾಯಿ ಮಾತ್ರ ನೀವು ಪೇ ಮಾಡಕ್ ಬರಲ್ಲ. ಈಗ ಹದಿನೈದು ಸಾವಿರ ರೂಪಾಯಿನ ಒಂದು ವರ್ಷಕ್ಕೆ ಹಾಕೊಟ್ರು ಅಂತ ಅನ್ಕೊಳ್ಳಿ, ತಿಂಗಳ ಹತ್ತು ತಿಂಗಳಿಗೆ ಹಾಕೊಟ್ರು ಅಂತ ಅನ್ಕೊಳ್ಳಿ, ತಿಂಗಳ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕಟ್ಟಿ ಅಂತ ಹೇಳ್ತಾರೆ. ಸರಿ, ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕಟ್ತೀರಾ. ಆದ್ರೆ ಹದಿನೈದು ಸಾವಿರ ರೂಪಾಯಿ ಟಿವಿನ ಇ ಎಂ ಐಗೆ ಹಾಕೊಟ್ರೆ ಏನ್ ಮಾಡ್ತಾರೆ, ಇಂಟ್ರೆಸ್ಟ್ನ ಅದ್ರ ಜೊತೆ ಆ್ಯಡ್ ಮಾಡ್ತಾರೆ. ಇಂಟ್ರೆಸ್ಟ್ ಎಷ್ಟು ಚಾರ್ಜ್ ಮಾಡ್ತಾರೆ ಒಂದು ವರ್ಷಕ್ಕೆ?
ಏನಿಲ್ಲ ಅಂದ್ರೆ ಒಂದು ಹತ್ತು ಪರ್ಸೆಂಟ್ ಆದ್ರೂ ಚಾರ್ಜ್ ಮಾಡ್ತಾರೆ. ಅಂದ್ರೆ ಅದರರ್ಥ ಹದಿನೈದು ಸಾವಿರ ರೂಪಾಯಿ ಅಸಲು, ಒಂದೂವರೆ ಸಾವಿರ ರೂಪಾಯಿ ಬಡ್ಡಿ ಆ್ಯಡ್ ಆಗುತ್ತೆ ಇ ಎಂ ಐ ಹಾಕೊಡೋಕೆ, ಸರಿನಾ? ಅಲ್ಲಿಗೆ ಟಿವಿ ಬೆಲೆ ಎಷ್ಟಾಯ್ತು? ಹದಿನಾರೂವರೆ ಸಾವಿರ ಆಯ್ತು. ಹೋಗ್ಲಿ, ಅಷ್ಟಕ್ಕೆ ಇ ಎಂ ಐ ಕೊಟ್ಬಿಡ್ತಾರ? ಕೊಡಲ್ಲ. ಬದಲಾಗಿ ಏನ್ ಮಾಡ್ತಾರೆ, ಇ ಎಂ ಐ ಹಾಕೊಡ್ಬೇಕಂದ್ರೆ ಬಜಾಜ್ ಕಾರ್ಡೋ ಇಲ್ಲ ಕ್ರೆಡಿಟ್ ಕಾರ್ಡೋ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಬಜಾಜ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮಾಡ್ಕೊಡೋದಕ್ಕೆ ಮತ್ತೆ ಎರಡ್ ಸಾವಿರ ರೂಪಾಯಿ ದುಡ್ಡನ್ನ ಚಾರ್ಜ್ ಮಾಡ್ತಾರೆ, ಸರಿನಾ? ಈ ಬಜಾಜ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಮಾಡ್ಕೊಟ್ರು ಅಂತ ಅನ್ಕೊಳ್ಳಿ, ಯಾವಾಗ ಖರ್ಚು ಎಷ್ಟಾಯ್ತು? ಹದಿನೈದು ಸಾವಿರ ಇದ್ದಿದ್ದು ಪ್ಲಸ್ ಒಂದೂವರೆ ಸಾವಿರ ಬಡ್ಡಿ, ಎರಡು ಸಾವಿರ ರೂಪಾಯಿ ಬಜಾಜ್ ಕಾರ್ಡ್ ಮಾಡಿಸಿದ್ದು ಎಷ್ಟಾಯ್ತು? ಹದಿನೈದು ಎರಡು ಹದಿನೇಳು, ಒಂದು ಹದಿನೆಂಟುವರೆ ಸಾವಿರ ಆಯಿತು. ಈಗ ಹದಿನೆಂಟು ಸಾವಿರ ಹದಿನೆಂಟು ಹದಿನೈದು ಸಾವಿರ ರೂಪಾಯಿ ಟಿವಿ ತರೋದಕ್ಕೆ ಹದಿನೆಂಟುವರೆ ಸಾವಿರ ನೀವು ಅಮೌಂಟ್ ಪೇ ಮಾಡೋದಕ್ಕೆ ತಯಾರಾಗ್ತಾ ಇದ್ದೀರಾ. ಇದ್ರ ಜೊತೆನಲ್ಲಿ ನೀವು ಲೋನ್ ಮಾಡ್ಕೊಡ್ಬೇಕಾದ್ರೆ ಪ್ರೋಸೆಸಿಂಗ್ ಫೀಸ್ ಅಂತಲೂ ಚಾರ್ಜ್ ಮಾಡ್ತಾರೆ. ಒಂದದು ಏಳ್ನೂರಿಂದ ಎಂಟ್ನೂರು ರೂಪಾಯಿ ಇರುತ್ತೆ, ಸರಿನಾ? ಅಲ್ಲಿಗೆ ಏನಾಗುತ್ತೆ, ಹದಿನೆಂಟುವರೆ ಸಾವಿರ ಪ್ಲಸ್ ಒಂದು ಸೆವೆನ್ ಹಂಡ್ರೆಡ್ ಅಂದರೆ ಹತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ. ಅಂದರೆ ನೀವು ಹದಿನೈದು ಸಾವಿರ ರೂಪಾಯಿ ಟಿವಿ ತರೋದಕ್ಕೆ ಅಂತ ಹೋದ್ರಿ, ಹದಿನೈದು ಸಾವಿರ ರೂಪಾಯಿ ಟಿವಿ ತರೋದಕ್ಕೆ ಅಂತ ಹೋದ್ರಿ, ಆದರೆ ಇ ಎಂ ಐ ಹಾಕಿಸ್ಕೊಂಡಿದ್ರಿಂದ ನಿಮಗೆ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಖರ್ಚು ಬಿತ್ತು. ಅಂದ್ರೆ ಅದರ ಅರ್ಥ ನಿಮ್ಮ ಹತ್ರ ಹದಿನೈದು ಸಾವಿರ ರೂಪಾಯಿ ದುಡ್ಡು ಕ್ಯಾಶ್, ಫುಲ್ ಕ್ಯಾಶ್ ನಿಮ್ಮ ಕೈಲಿ ಇಲ್ಲದೆ ಇರೋದ್ರಿಂದ ಏನಾಯ್ತು, ನಾಲ್ಕೂವರೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚಾಗ್ತದೆ. ಸೊ ಇದಕ್ಕೋಸ್ಕರ ನೀವೇನ್ ಮಾಡಬೇಕು, ಇಲ್ಲಿ ನಾಲ್ಕೂವರೆ ಸಾವಿರ ರೂಪಾಯಿ ಏನಕ್ಕೋಸ್ಕರ ಕೊಡ್ತಾ ಇದ್ದೀರಾ? ನೀವೇನು ಅಮೌಂಟ್ನ ನಾಲ್ಕೂವರೆ ಸಾವಿರ ಕೊಡ್ತಾ ಇದ್ದೀರಾ, ಅದು ಕಂಪ್ಲೀಟ್ ವೇಸ್ಟ್, ಅದು ಕಂಪ್ಲೀಟ್ ಎಕ್ಸ್ಟ್ರಾ ಅಮೌಂಟ್ ನೀವು ಪೇ ಮಾಡ್ತಾ ಇರೋದು. ಅದೇ ದುಡ್ಡು ನಿಮ್ಮ ಹತ್ರನೇ ಇದ್ದಿದ್ರೆ ನಿಮ್ಗೆ ಬೇರೆ ಎಂತಕ್ಕಾದ್ರೂ ಖರ್ಚಿಗೆ ಬಂದಿರೋದು. ಸೊ ಅದಕ್ಕೋಸ್ಕರ ಏನ್ ಮಾಡಬೇಕು, ನೀವು ಯಾವ್ದಾದ್ರೂ ವಸ್ತುವನ್ನ ನೀವು ಎಲೆಕ್ಟ್ರಾನಿಕ್ ಗಡ್ಜೆಟ್ ಅನ್ನ ಮನೆಗೆ ತರಬೇಕು ಅಂತಂದ್ರೆ ನೀವು ಮೊದಲೇ ಮನೆಯಲ್ಲಿ ಪ್ಲಾನ್ ಮಾಡ್ಕೋಬೇಕು. ಈ ತರ ಹೊಸ ಟಿವಿ ತರಬೇಕಾಗಿದೆ ನಾವು, ಏನು ಮುಂದಿನ ದಿನಗಳಲ್ಲಿ ಈ ತರ ಹೊಸ ಟಿವಿ ನಮ್ಮ ಮನೆಗೆ ಬೇಕಾಗಿದೆ, ಹೊಸ ಫ್ರಿಡ್ಜ್ ಬೇಕಾಗಿದೆ, ಹೊಸದೊಂದು ಎ ಸಿ ಬೇಕಾಗಿದೆ, ಇದನ್ನೆಲ್ಲ ಮೊದಲೇ ಪ್ಲಾನ್ ಮಾಡ್ಕೋಬೇಕು. ಹಂಗೆ ಪ್ಲಾನ್ ಮಾಡ್ಕೊಂಡು ನಿಮ್ಮ ಪ್ರತಿ ತಿಂಗಳು ಏನು ಸಂಬಳ ಬರುತ್ತೆ ಆ ಸಂಬಳದಲ್ಲೇನೆ ಇಷ್ಟು ಅಮೌಂಟ್ ಅಂತ ಹೇಳಿ ಪ್ರತಿ ತಿಂಗಳು ನಿಯಮಿತವಾಗಿ ಒಂದ್ ಸಾವಿರನೋ ಎರಡ್ ಸಾವಿರನೋ ಅದನ್ನ ಏನೋ ಒಂದು ಚಿಕ್ಕದು ಉಂಡಿ ತರ ಬೇಕಾದ್ರೆ ಇಟ್ಕೊಂಡು ಅದ್ರೊಳಗಡೆ ಪ್ರತಿ ತಿಂಗಳು ಒಂದ್ ಸಾವಿರನೋ ಎರಡ್ ಸಾವಿರನೋ ಅಮೌಂಟ್ನ ಕೂಡಿಡ್ತಾ ಹೋಗಿ. ಹಾಗೆ ಒಂದು ಎಂಟತ್ತು ತಿಂಗಳು ಕೂಡಿಟ್ರೆ ನಿಮ್ಗೆ ಟೋಟಲ್ ಅಮೌಂಟ್ ಸಿಗುತ್ತೆ. ನಿಮ್ಗೆ ಎಂಟು ತಿಂಗಳು ಒಂದು ಎರಡೆರಡು ಸಾವಿರ ರೂಪಾಯಿ ಕೂಡಿಟ್ರೆ ಒಂದು ಹತ್ತು ತಿಂಗಳಿಗೆ ಇಪ್ಪತ್ತು ಸಾವಿರ ಆಗೋಗುತ್ತೆ. ಆ ಇಪ್ಪತ್ತು ಸಾವಿರ ಅಮೌಂಟ್ ನೀವು ನೇರವಾಗಿ ತಗೊಂಡೋಗಿ ಗಡ್ಜೆಟ್ ಅಲ್ಲಿ ಏನು ಗಡ್ಜೆಟ್ ಸೆಲ್ಲರ್ಗೆ ನೀವು ಅಮೌಂಟನ್ನು ಕೊಟ್ಟರೆ ಫುಲ್ ಕ್ಯಾಶ್ ಕೊಟ್ಟಿದ್ದಕ್ಕೆ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಅವರು. ಈಗ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳೋ ಟಿವಿ ನೀವು ಫುಲ್ ಕ್ಯಾಶ್ ಕೊಡ್ತೀನಿ ಅಂತಂದ್ರೆ ಹದಿನಾಲ್ಕು ಸಾವಿರ ರೂಪಾಯಿ ಕೊಡೋದಕ್ಕೂ ಅವ್ರು ತಯಾರಾಗ್ತಾರೆ, ಸರಿನಾ? ಆಗ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳಂತ ವಸ್ತುನ ಹದಿನಾಲ್ಕು ಸಾವಿರ ರೂಪಾಯಿಗೆ ಪರ್ಚೇಸ್ ಮಾಡ್ಬೋದು. ನೀವು ಇ ಎಂ ಐ ಹಾಕ್ಸ್ಕೊಂಡ್ರೆ ಏನು ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿಗೆ ಟಿವಿ ತಗೊಳ್ತಾ ಇದ್ರು, ಅದು ಇವಾಗ ಏನಾಯ್ತು, ಫುಲ್ ಕ್ಯಾಶ್ನ ನೀವು ಪೇ ಮಾಡೋದ್ರಿಂದ ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಅಲ್ಲಿಗೆ ನೀವು ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಸೇವ್ ಮಾಡೋದಂಗಾಯ್ತು. ಅಂದ್ರೆ ಅದೇ ತರ ನೀವು ಯಾವುದೇ ವಸ್ತುನ ಮನೆಗೆ ಎಲೆಕ್ಟ್ರಾನಿಕ್ ಗಡ್ಜೆಟ್ ತರಬೇಕು ಅಂತಂದ್ರೆ ತಿಂಗಳ ತಿಂಗಳ ಅಮೌಂಟನ್ನ ಸೇವ್ ಮಾಡ್ತಾ ಹೋಗಿ, ಸೇವ್ ಮಾಡ್ತಾ ಸೇವ್ ಮಾಡ್ತಾ ಅದರಲ್ಲಿ ನೀವು ತರಬೇಕು. ಹಂಗೆ ಮಾಡೋದ್ರಿಂದ ನಿಮ್ಗೆ ಉಳಿತಾಯ ಮಾಡೋದಕ್ಕೆ ಸಾಧ್ಯ ಇದೆ. ಹಣವನ್ನು ಉಳಿಸೋದಕ್ಕೆ ಸಂಬಂಧಪಟ್ಟಂತೆ ನನ್ನ ಮೂರನೇ ಸಲಹೆ ಏನು ಅಂತಂದ್ರೆ, ನೀವು ಒಂದು ಹೊಸ ಬ್ಯಾಂಕ್ ಖಾತೆಯನ್ನ ಓಪನ್ ಮಾಡೋದು, ಒಂದು ಹೊಸ ಬ್ಯಾಂಕ್ ಅಕೌಂಟ್ ಅನ್ನು ಓಪನ್ ಮಾಡೋದು. ಇದರಿಂದ ಏನು ಉಪಯೋಗ?
ಏನು ಉಪಯೋಗ ಅಂತಂದ್ರೆ, ಇದರಿಂದ ಖಂಡಿತವಾಗ್ಲೂ ಉಪಯೋಗ ಇದೆ. ನೀವು ಒಂದು ಬ್ಯಾಂಕಲ್ಲಿ ಈಗ ಆಲ್ರೆಡಿ ಒಂದು ಬ್ಯಾಂಕ್ ಅಕೌಂಟ್ ನಿಮ್ಮ ಹತ್ರ ಇರುತ್ತೆ, ಅದಕ್ಕೆ ಸ್ಯಾಲ್ರಿ ಬರ್ತಿರುತ್ತೆ, ಅದೇ ಅಕೌಂಟ್ಗೆ PhonePe, Google Pay, Amazon Pay ಎಲ್ಲ ಪೇಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತೀರ. ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಅಕೌಂಟಲ್ಲಿರೋ ದುಡ್ಡು ಫೋನ್ ಪೇ, ಗೂಗಲ್ ಪೇಗಳ ಮುಖಾಂತರ ನೀರು ಹರಿದು ಹೋದಂಗೆ ಪೂರ್ತಿ ಖಾಲಿ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಒಂದು ಎಕ್ಸ್ಟ್ರಾ ಅಕೌಂಟನ್ನು ಓಪನ್ ಮಾಡಿಸಿ, ಬೇರೆ ಇನ್ಯಾವುದಾದ್ರೂ ಬ್ಯಾಂಕಲ್ಲಿ ಒಂದು ಎಕ್ಸ್ಟ್ರಾ ಅಕೌಂಟನ್ನು ಓಪನ್ ಮಾಡಿಸಿ, ಅದಕ್ಕೆ ನಿಮ್ಮ ನಿಮ್ಮ ಅಕೌಂಟಿಗೆ ಏನು ಸಂಬಳ ಬರುತ್ತೆ ಆ ಸಂಬಳದಲ್ಲಿ ಇಷ್ಟು ಅಮೌಂಟು ಒಂದು ಸಾವಿರನೋ ಐನೂರು ಅಥವಾ ಇನ್ನೂರು ಪ್ರತಿ ತಿಂಗಳು ನಿಮ್ಮ ಅಕೌಂಟಿಂದ ನೇರವಾಗಿ ನಿಮ್ಮದೇ ಆದಂಥ ಮತ್ತೊಂದು ಅಕೌಂಟಿಗೆ ಕ್ರೆಡಿಟ್ ಆಗೋ ಥರ ಮಾಡ್ಕೊಳ್ಳಿ. ಆಟೋ ಕ್ರೆಡಿಟ್ ಆದರೂ ಮಾಡಿಸ್ಕೊಳ್ಳಿ, ಅಥವಾ ನಿಮ್ಮ ಮೊಬೈಲಿಂದ ನೀವೇ ಇನ್ನೊಂದು ಅಕೌಂಟಿಗೆ ಅಮೌಂಟನ್ನು ಹಾಕಿ. ಹೀಗೆ ಮಾಡೋದ್ರಿಂದ ಪ್ರತಿ ತಿಂಗಳು ಅದರಲ್ಲಿ ಐನೂರು ಐನೂರು ರೂಪಾಯಿ ಸೇವ್ ಆಗ್ತಾ ಹೋದ್ರೂ ನಿಮಗೆ ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ. ನೀವು ಇನ್ನೊಂದು ಎಕ್ಸ್ಟ್ರಾ ಅಕೌಂಟ್ ಏನು ಓಪನ್ ಮಾಡಿಸ್ತೀರಾ, ಆ ಎಕ್ಸ್ಟ್ರಾ ಅಕೌಂಟ್ಗೆ ಫೋನ್ಪೇ ಆಗಲಿ, ಗೂಗಲ್ ಪೇ ಆಗಲಿ, ಎ ಟಿ ಎಂ ಕಾರ್ಡ್ ಆಗಲಿ ಮಾಡಿಸ್ಬಾರ್ದು. ಯಾಕೆಂದ್ರೆ ಆ ಥರ ಮಾಡಿಸೋದ್ರಿಂದ ಆ ಹೊಸ ಅಕೌಂಟಲ್ಲಿ ಇರೋ ದುಡ್ಡು ಕೂಡ ಖಾಲಿ ಆಗುತ್ತೆ, ಸರಿನಾ? ಅವುಗಳನ್ನ ಮಾಡಿಸ್ದಲೆ ನೀವು ಸಂಬಳ ಬಂದ ತಕ್ಷಣ ಒಂದು ಐನೂರು ರೂಪಾಯಿನ ನಿಮ್ಮ ಹೊಸ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಮುಗೀತು. ಅದರಿಂದ ತೆಗೆಯೋದಕ್ಕೆ ನಿಮ್ಮ ಹತ್ರ ಫೋನ್ ಪೇ ಇರಲ್ಲ, ಗೂಗಲ್ ಪೇ ಇರಲ್ಲ, ಎ ಟಿ ಎಂ ಕಾರ್ಡ್ ಇರಲ್ಲ. ಐನೂರು ರೂಪಾಯಿ ಬಿಡಿಸ್ಕೋಬೇಕಂದ್ರೆ ನೀವು ಬ್ಯಾಂಕ್ಗೆ ಹೋಗ್ಬೇಕಾಗಿರುತ್ತೆ. ಹಾಗಾಗಿ ಆ ದುಡ್ಡು ಆಲ್ಮೋಸ್ಟ್ ವಿತ್ಡ್ರಾ ಆಗಲ್ಲ, ಅದು ನಿಮ್ಮ ಖಾತೆಯಲ್ಲಿ ಹಾಗೇ ಉಳ್ಕೊಳ್ಳುತ್ತೆ. ಹಾಗಾಗಿ ಉಳಿತಾಯ ಮಾಡೋದಕ್ಕೆ ಇದು ಒಂದು ಹೊಸ ದಾರಿ ಆಗಿರುತ್ತೆ. ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಇದರಿಂದ ಹಣದ ಉಳಿತಾಯ ಆಗುತ್ತೆ. ಹಣದ ಉಳಿತಾಯವನ್ನು ಮಾಡೋದಕ್ಕೆ ನನ್ನ ನಾಲ್ಕನೇ ಸಲಹೆ ಏನಪ್ಪಾ ಅಂತಂದ್ರೆ, ನಾವು ಈ ಇಂಡ್ಯೂಸ್ಡ್ ಕನ್ಸಂಪ್ಷನ್ ಅನ್ನ ಮಾಡಬಾರ್ದು. ಏನಿದೆ ಇಂಡ್ಯೂಸ್ಡ್ ಕನ್ಸಂಪ್ಷನ್? ಇಂಡ್ಯೂಸ್ಡ್ ಕನ್ಸಂಪ್ಷನ್ ಅಂತಂದ್ರೆ, ಪಕ್ಕದ ಮನೆ ಯಾರೋ ಒಬ್ರು ಟಿವಿ ತರ್ತಾರೆ, ಅವಾಗ ಯೋಚನೆ ಮಾಡೋದು ನಮ್ಮಲ್ಲಿ ಟಿವಿ ಇರುತ್ತೆ, ಆದ್ರೂ ಕೂಡ ಇನ್ನೊಂದು ಹೊಸ ಟಿವಿ ತರೋಣ ಅಂತ ಯೋಚನೆ ಮಾಡೋದು. ಅಥವಾ ಇನ್ಯಾರೋ ಒಬ್ರು ನಮ್ಮನೆ ಸುತ್ತಮುತ್ತ ಇರುವಂಥವ್ರು ಹೊಸದೊಂದು ಫ್ರಿಜ್ ತರ್ತಾರೆ, ಆವಾಗ ನಾವು ಫ್ರಿಜ್ ತರೋಣ ಅಂತ ಪ್ಲಾನ್ ಮಾಡೋದು. ಎ ಸಿ ತರ್ತಾರೆ, ಅವಾಗ ನಾವು ಎ ಸಿ ತರೋಣ. ಕಾರ್ ತಗೊಂಡ್ಬಂದಿದ್ದಾರೆ, ನಾವು ಒಂದು ಕಾರ್ ತಗೊರೋಣ. ಈ ಥರ ಬೇರೆ ಯಾರ್ಯಾರು ಏನೇನೋ ಪರ್ಚೇಸ್ ಮಾಡಿದ್ರು, ಬೇರೆ ಏನೇ ಶೋಕಿ ಮಾಡ್ತಿದ್ದಾರೆ ಅಂತ ಹೇಳಿ ನಾವು ಅವೇ ವಸ್ತುಗಳನ್ನ ನಮಗೆ ಅವಶ್ಯಕತೆ ಇಲ್ಲದೇ ಇದ್ರೂ ಪರ್ಚೇಸ್ ಮಾಡೋದು, ಈ ಥರ ಮಾಡಬಾರ್ದು. ಇವುಗಳನ್ನ ಮಾಡೋದ್ರಿಂದ ನಾವು ಉಳಿತಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ಇಂಡ್ಯೂಸ್ಡ್ ಕನ್ಸಂಪ್ಷನ್ ಅನ್ನ ನಾವು ಅವಾಯ್ಡ್ ಮಾಡಬೇಕು. ಬೇರೆ ಯಾರು ಏನಾದರೂ ತಗೊಳ್ಳಿ, ಅವ್ರ ಹತ್ರ ದುಡ್ಡು ಜಾಸ್ತಿ ಇದೆ, ಅವ್ರು ತಗೊಳ್ತಾರೆ. ನಮ್ಮ ಹತ್ರ ದುಡ್ಡು ಜಾಸ್ತಿ ಇಲ್ಲ, ನಾವು ಅವುಗಳನ್ನ ಖರೀದಿಸಕ್ಕೆ ಹೋಗ್ಬಾರ್ದು. ಅವರಿಂದ ತಗೊಂಡು ಆರಾಮಾಗಿದ್ರೆ ಅದನ್ನ ನೋಡಿ ಖುಷಿ ಪಡಬೇಕು. ಬದಲಾಗಿ ನಾವು ಅವ್ರನ್ನ ಪರ್ಚೇಸ್ ಮಾಡಿ ನಾವು ಅವ್ರಿಗೆ ಕಾಂಪಿಟೇಷನ್ ಕೊಡ್ತಾ ಹೋಗ್ಬಾರ್ದು. ಹಂಗೆ ಮಾಡೋದ್ರಿಂದ ನಾವು ಯಾವುದೇ ರೀತಿಯಾದ ಉಳಿತಾಯ ಮಾಡೋದಕ್ಕಾಗಲ್ಲ, ಸರಿನಾ? ಸೊ ಹಾಗಾಗಿ ಈ ಇಂಡ್ಯೂಸ್ಡ್ ಕನ್ಸಂಪ್ಷನ್ ಅನ್ನ ನಾವು ಅವಾಯ್ಡ್ ಮಾಡಬೇಕು. ಇದು ನನ್ನ ನಾಲ್ಕನೇ ಸಲಹೆ. ಹಣವನ್ನು ಉಳಿತಾಯ ಮಾಡೋದಕ್ಕೆ ಸಂಬಂಧಪಟ್ಟಂತೆ ನನ್ನ ಐದನೇ ಸಲಹೆ ಏನು ಅಂತಂದ್ರೆ, ನೀವು ನಿಮ್ಮ ನಿಮಗೆ ಬಂದಂಥ ಆದಾಯದಲ್ಲಿ ಸ್ವಲ್ಪ ಮೊತ್ತವನ್ನ ಉಳಿತಾಯ ಮಾಡಿ ಮನೆಯಲ್ಲೇ ಎತ್ತಿಡೋದಕ್ಕಿಂತ ಉಳಿತಾಯದ ಹಣವನ್ನ ಗೋಲ್ಡ್ ಸ್ಕೀಮಲ್ಲಿ ಹಾಕಬೇಕು. ಅಂದ್ರೆ ಯಾವ ಮೊತ್ತವನ್ನು ನೀವು ಉಳಿಸ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದೇ ಅಮೌಂಟನ್ನ ಮನೆಯಲ್ಲಿ ಇಡೋದ್ರ ಬದಲು ಗೋಲ್ಡ್ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಬೇಕು. ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಅಮೌಂಟ್ ಉಳಿತಾಯನೂ ಆಗುತ್ತೆ, ಹಾಗೆ ಉಳಿತಾಯದ ಮೊತ್ತ ಸ್ವಲ್ಪ ಹೆಚ್ಚು ಬೆಲೆನೂ ಪಡೆದುಕೊಳ್ಳುತ್ತೆ. ಈಗ ನೀವು ಐನೂರು ರೂಪಾಯಿ ಉಳಿಸಿದ್ರೆ ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಚಿನ್ನ ನೀವು ಖರೀದಿ ಮಾಡಿದ್ಮೇಲೆ ಅದ್ರ ಬೆಲೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದ್ರೆ ಉಳಿತಾಯ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ನಿಮ್ಗೇನು ಆದಾಯ ಬರುತ್ತೆ ಅದನ್ನ ಗೋಲ್ಡ್ ಸ್ಕೀಮ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದು. ಈ ಗೋಲ್ಡ್ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡೋದು ಹೇಗೆ? ಈಗ ಫಾರ್ ಎಕ್ಸಾಂಪಲ್ ನೀವೇನ್ ಮಾಡ್ತೀರಾ, ಒಂದು ಜೋಯ್ ಆಲುಕಾಸ್ ಶಾಪ್ಗೆ ಹೋಗಿ, ಜೋಯ್ ಆಲುಕಾಸ್ ಜ್ಯುವೆಲ್ರಿ ಸೆಂಟರ್ಗೆ ಹೋಗಿ ಅಲ್ಲಿ ನಮಗೆ ಗೋಲ್ಡ್ ಸ್ಕೀಮ್ಸ್ ಬಗ್ಗೆ ಹೇಳಿ ಅಂತ ಕೇಳಿ. ಅವರು ನಿಮಗೆ ಅಲ್ಲಿ ಅವೈಲಬಲ್ ಇರತಕ್ಕಂಥ ಸಾಕಷ್ಟು ಬೇರೆ ಬೇರೆ ರೀತಿಯ ಗೋಲ್ಡ್ ಸ್ಕೀಮ್ಸ್ಗಳನ್ನ ಹೇಳ್ತಾರೆ. ಅದರಲ್ಲಿ ಯಾವುದಾದ್ರೂ ಒಂದು ಟೆನ್ ಮಂತ್ಸ್ ಇನ್ ಗೋಲ್ಡ್ ಸ್ಕೀಮ್ನ ಅವ್ರ ಬಗ್ಗೆ ಮಾ ಅದ್ರ ಬಗ್ಗೆ ಮಾತಾಡ್ಕೊಳ್ಳಿ, ಅದಕ್ಕೆ ಸೈನ್ ಹಾಕಿ. ಟೆನ್ ಮಂತ್ಸ್ ಗೋಲ್ಡ್ ಸ್ಕೀಮ್ನ ನೀವು ಫಾಲೋ ಮಾಡ್ತೀರಾ ಅನ್ನೋ ಥರ ಅವ್ರು ಹೇಳ್ತಾರೆ. ಪ್ರತಿ ತಿಂಗಳು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಕಟ್ಟಿ ಅಂತ ಹೇಳ್ತಾರೆ. ಪ್ರತಿ ತಿಂಗಳು ನಿಮ್ಗೆ ಎಷ್ಟು ಉಳಿತಾಯ ಆಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ನೀವು ಪ್ರತಿ ತಿಂಗಳು ಐನೂರು ರೂಪಾಯಿ ಉಳಿಸೋದಕ್ಕೆ ಸಾಧ್ಯ ಅಂತ ಅನ್ಕೊಳ್ಳಿ, ಬರೋ ಆದಾಯದಲ್ಲಿ ಐನೂರು ರೂಪಾಯಿನ ಅಲ್ಲಿ ಗೋಲ್ಡ್ ಸ್ಕೀಮ್ಗೆ ಹಾಕಿ. ಪ್ರತಿ ತಿಂಗಳು ಐನೂರು ಐನೂರು ರೂಪಾಯಿ ಕಟ್ಟಿದ್ರೆ ಕರೆಕ್ಟಾಗಿ ಹತ್ತು ತಿಂಗಳಿಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಅವ್ರೇನು ಮಾಡ್ತಾರೆ, ಆ ಐದು ಸಾವಿರ ರೂಪಾಯಿಗೆ ಬೆಲೆ ಬಾಳುವಷ್ಟು ಗೋಲ್ಡ್ನ ನಿಮಗೆ ಕೊಡ್ತಾರೆ. ಅದ್ರ ಜೊತೆಲಿ ನೀವು ಈ ಗೋಲ್ಡ್ ಸ್ಕೀಮಲ್ಲಿ ಅಮೌಂಟನ್ನ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಏನು G S T G S T ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಈ ಮೇಕಿಂಗ್ ಚಾರ್ಜಸ್ಸು ಮತ್ತು ಪ್ರೋಸೆಸಿಂಗ್ ಚಾರ್ಜಸ್ಸು ಎಲ್ಲ ಜಾಸ್ತಿ ಚಾರ್ಜ್ ಮಾಡಲ್ಲ. ಅದರಲ್ಲಿ ಏಯ್ಟೀನ್ ಪರ್ಸೆಂಟ್ ಅಷ್ಟು ಡಿಸ್ಕೌಂಟನ್ನು ಕೊಡ್ತಾರೆ ನೀವು ಗೋಲ್ಡ್ನ ಬೈ ಮಾಡಬೇಕಾದ್ರೆ, ಸರಿನಾ? ಸೊ ಹಾಗಾಗಿ ಗೋಲ್ಡ್ ಸ್ಕೀಮನ್ನು ನೀವು ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಹಣದ ಉಳಿತಾಯ ಆಗುತ್ತೆ, ಸರಿನಾ? ಇದು ನನ್ನ ಐದನೇ ಸಲಹೆ. ನಿಮ್ಮ ಏನು ಅಮೌಂಟನ್ನು ಉಳಿತಾಯ ಮಾಡ್ತೀರಾ ಅದನ್ನ ಮನೆಯಲ್ಲಿ ಎತ್ತಿಡೋದ್ರ ಬದಲು ಗೋಲ್ಡ್ ಸ್ಕೀಮಲ್ಲಿ ಎತ್ತಿಡಿ, ಗೋಲ್ಡ್ ಸ್ಕೀಮಿಗೆ ಇನ್ವೆಸ್ಟ್ ಮಾಡಿ. ಆಗ ನಿಮ್ಮ ಮೊತ್ತ ಏನಾಗುತ್ತೆ, ಸೆಕ್ಯೂರ್ ಆಗಿರುತ್ತೆ. ಅದ್ರ ಜೊತೆಗೆ ಆ ಹಣದ ಮೌಲ್ಯನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಹಣವನ್ನು ಉಳಿಸೋದಕ್ಕೆ ಸಂಬಂಧಪಟ್ಟಂತೆ ನನ್ನ ಆರನೇ ಸಲಹೆ ಏನಂತಂದ್ರೆ, ನೀವು ಆರೋಗ್ಯಯುತವಾದ ಆಹಾರವನ್ನು ಸೇವನೆ ಮಾಡಿ. ಅಂದ್ರೆ ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆರೋಗ್ಯಯುತವಾದಂಥ ಆಹಾರವನ್ನು ಕನ್ಸ್ಯೂಮ್ ಮಾಡಿ. ಅಂದ್ರೆ ಅದರ ಅರ್ಥ ಹೊರಗಡೆ ಇರ್ತಕ್ಕಂಥ ಹೊರಗಡೆ ಸಿ ಹೊರಗಡೆ ರಸ್ತೆ ಬದಿ ಸಿಗ್ತಾವಲ್ಲ ಬೇರೆ ಬೇರೆ ಚಾಟ್ಸ್ಗಳು ಅವು ಇವು, ಅವುಗಳನ್ನ ತಿನ್ನೋದನ್ನ ನಾವು ಕಡಿಮೆ ಮಾಡಬೇಕು. ಅವನ್ನ ತಿನ್ನೋದ್ರಿಂದ ನಾವು ಅಮೌಂಟನ್ನು ಸೇವ್ ಮಾಡ್ತೀವಿ ಅಂತಲ್ಲ, ಅವುಗಳನ್ನ ತಿನ್ನೋದ್ರಿಂದ ಬೇರೆ ಬೇರೆಯಾದ ರೀತಿಯ ರೋಗಗಳಿಗೆ ನಾವು ತುತ್ತಾಗ್ತೀವಿ. ಹಾಗೆ ಬೇರೆ ಬೇರೆ ರೀತಿಯಾದ ರೋಗಗಳಿಗೆ ತುತ್ತಾಗೋದ್ರಿಂದ ನಾವು ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ನಿಮಗೆ ಗೊತ್ತಿರಲಿ, ನೀವು ಒಂದು ವೇಳೆ ಡಾಕ್ಟರ್ ಹತ್ರ ಹೋದ್ರೆ ಆ ಒಂದು ತಿಂಗಳು ಎಷ್ಟೆಲ್ಲ ದುಡ್ದಿರ್ತೀರೋ ಅದರಲ್ಲಿ ಬಹುತೇಕ ಭಾಗ ನೀವು ಡಾಕ್ಟರ್ಗೆ ಅಮೌಂಟನ್ನು ಪೇ ಮಾಡಬೇಕಾಗತ್ತೆ, ಸರಿನಾ? ಅಲ್ಲಿ ಬೆಡ್ ಚಾರ್ಜು, ಅಲ್ಲಿ ಡಾಕ್ಟರ್ಗಳದ್ದು ಏನು ಫಿಸಿಷಿಯನ್ ಫೀಸು, ಅದ್ರ ಜೊತೆಲಿ ಎಕ್ಸ್ಟ್ರಾ ಚಾರ್ಜಸ್ಗಳೆಲ್ಲ ಸೇರಿ ತುಂಬಾ ಅಮೌಂಟನ್ನು ನೀವು ಏನು ನಿಮ್ಮ ಆರೋಗ್ಯಕ್ಕೋಸ್ಕರ ಹೆಲ್ತ್ ಎಕ್ಸ್ಪೆಂಡಿಚರ್ ಆಗಿ ಖರ್ಚು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಎಲ್ರು ಎಲ್ರಿಗೂ ಕೂಡ ಹೈಜೆನಿಕ್ ಫುಡ್ಗಳನ್ನ ಕನ್ಸ್ಯೂಮ್ ಮಾಡೋದನ್ನ ನೀವು ಕಲ್ಸ್ಕೊಡ್ಬೇಕು, ಅದನ್ನು ನೀವು ಫಾಲೋ ಮಾಡಬೇಕು. ಏನಾದರೂ ಹೊರಗಡೆ ಹೋಗಿ ತಿನ್ಬೇಕು ಅನ್ಸಿದ್ರೆ ಹಣ್ಣುಗಳನ್ನ ಮನೆಗೆ ತಂದಿಟ್ಕೋಬೇಕು, ಎಳ್ನೀರ್ನ ಎಳ್ನೀರ್ನ ತಗೊಂಡು ಕುಡಿಬೇಕು. ಹಾಗೆ ಹೈಜೆನಿಕ್ ಫುಡ್ಗಳನ್ನೇ ನೀವು ತಿನ್ನೋದ್ರಿಂದ ಏನಾಗುತ್ತೆ, ಎಲ್ಲರೂ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ನೀವು ದುಡ್ದಂಥ ದುಡ್ಡು ಸ್ವಲ್ಪ ಉಳಿತಾಯನೂ ಕೂಡ ಆಗುತ್ತೆ.
ಈಗ ಡಾಕ್ಟರ್ಗಳಿಗೆ ನೀವು ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ದುಡ್ಡನ್ನ ಕೊಡೋದ್ರ ಬದಲು ಒಂದ್ ಮುನ್ನೂರು ರೂಪಾಯಿ ಖರ್ಚು ಮಾಡಿ ತಿಂಗಳಿಗೆ ಒಂದು ಒಂದು ಎರಡು ಮೂರು ಕೆ ಜಿ ಹಣ್ಣುಗಳನ್ನ ತಂದು ಇಟ್ಕೊಂಡ್ಬಿಟ್ರೆ ಆರೋಗ್ಯದಿಂದನೂ ಇನ್ನು ಅನಾರೋಗ್ಯದಿಂದನೂ ದೂರ ಉಳ್ಕೊಳ್ಬಹುದು. ಹಾಗೆ ಅಮೌಂಟ್ ಉಳಿತಾಯ ಕೂಡ ಆಗುತ್ತೆ, ಹಣದ ಉಳಿತಾಯ ಕೂಡ ಆಗುತ್ತೆ. ಇದು ನಾವು ಉಳಿತಾಯ ಮಾಡೋದಕ್ಕೆ, ನೀವು ದುಡಿದಂಥ ಹಣವನ್ನು ಉಳಿತಾಯ ಮಾಡೋದಕ್ಕೆ ನನ್ನ ಏಳನೇ ಸಲಹೆ ಏನಪ್ಪಾ ಅಂತಂದ್ರೆ, ನೀವು ಯಾವ್ದಾದ್ರು ಬ್ಯಾಂಕಲ್ಲಿ ಆರ್ ಡಿ ಅಕೌಂಟ್ ಅನ್ನು ಓಪನ್ ಮಾಡೋದು, ರೆಕರಿಂಗ್ ಡೆಪಾಸಿಟ್ ಅಕೌಂಟ್ ಅನ್ನು ಓಪನ್ ಮಾಡೋದು. ಹಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ನಿಮ್ಗೆ ಎಷ್ಟು ಆದಾಯ ಬರುತ್ತೋ ಬರುವಂತ ಆದಾಯದಲ್ಲಿ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಆದ್ರೂ ಪರವಾಗಿಲ್ಲ, ಇನ್ನೂರು ಇನ್ನೂರು ರೂಪಾಯಿನೇ ಬ್ಯಾಂಕಲ್ಲಿ ಇಡ್ತಾ ಹೋಗಿ. ಆರ್ ಡಿನ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಅಂತ ಮಾಡಿಸಿ ಪ್ರತಿ ತಿಂಗಳು ಕಟ್ಟಲೇಬೇಕು ಅನ್ನೋ ಥರ ಸಂದರ್ಭ ಬಂದಾಗ ನಾವೇನ್ ಮಾಡ್ತೀವಿ, ನಾವು ದುಡ್ದಂಥ ಹಣವನ್ನ ನಮ್ದಲ್ಲ ಅನ್ನೋ ಥರ ಅಲ್ಲಿ ಪ್ರತಿ ತಿಂಗಳು ಇನ್ನೂರು ರೂಪಾಯಿನೋ ಮುನ್ನೂರು ರೂಪಾಯಿನೋ ದುಡ್ಡನ್ನ ಎತ್ತಿಡ್ತಾ ಹೋಗ್ತೀವಿ. ಹಂಗೆ ಮಾಡೋದ್ರಿಂದ ನಮಗೆ ಗೊತ್ತಿಲ್ಲದಿರೋ ರೀತಿನಲ್ಲಿ ಅಲ್ಲಿ ಒಂದು ಕಡೆ ಅಮೌಂಟ್ ಸೇವ್ ಆಗ್ತಾ ಇರುತ್ತೆ. ಜೊತೆಗೆ ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟನ್ನು ಕೂಡ ಕೊಡ್ತಾರೆ. ಆದ್ರಿಂದ ನಾವು ಉಳಿಸಿದಂಥ ಅಮೌಂಟ್ಗೆ ಮತ್ತಷ್ಟು ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇವೆಲ್ಲ ಆ, ಒಂದು ಟ್ಯಾಕ್ಟಿಸ್ನ ಬಳಸಿದ್ರೆ ನೀವು ಸ್ವಲ್ಪ ಮಟ್ಟದಾದ್ರೂ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಹಣದ ಉಳಿತಾಯವನ್ನು ಮಾಡಬಹುದು. ಇದಿಷ್ಟು ನನ್ನ ಸಲಹೆಗಳು. ಮತ್ತಷ್ಟು ಸಲಹೆಗಳು ಬೇಕು ಹಣದ ಉಳಿತಾಯ ಮಾಡೋದಕ್ಕೆ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಅದನ್ನ ತಿಳಿಸಿ. ನಾನು ಬೇಕಾದ್ರೆ ಇನ್ನೂ ಮತ್ತೊಂದು ವಿಡಿಯೋನ ಮಾಡಿ ಆ, ಹಣದ ಉಳಿತಾಯ ಮತ್ತೆ ಇನ್ನೂ ಹೇಗೆಲ್ಲ ಹಣದ ಉಳಿತಾಯಗಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ನೂ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೋ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ.